Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಭೂಮಿ ಬಗ್ಗೆ ಯೋಚನೆ ಮಾಡ್ತಾ ತುಂಬಾ ಮಾತಾಡಿಕೊಂಡು ಕೂತಿರ್ತಾನೆ. ಭೂಮಿ, ನೀನು ನನ್ನ ಜೊತೆ ಇಲ್ಲ ಅಂತಂದರೆ ನನಗೆ ಊಹೆ ಮಾಡೋಕ್ಕೂ ಆಗೋದಿಲ್ಲ. ನಿನ್ನ ಜೊತೆ ಯಾವಾಗಲೂ ನಾನು ಜಗಳ ಆಡಿಕೊಂಡು ಇದೇ ರೀತಿ ಜೀವನ ಪೂರ್ತಿ ಇರಬೇಕು ಅಂತ ತುಂಬಾ ಆಸೆ ಇದೆ. ನೀನು ಯಾವತ್ತೂ ನನ್ನಿಂದ ದೂರ ಹೋಗೋ ಮಾತೇ ಇಲ್ಲ ಭೂಮಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಫೋಟೋನ ಫೋನಲ್ಲಿ ನೋಡಿಕೊಂಡು ಅಜಿತ್ ಮಾತಾಡಿಕೊಂಡು ಕೂತಿರ್ತಾನೆ. ಇನ್ನೊಂದು ಕಡೆ ಅಜಿತ್ ಇದ್ದವನು ಏನಿದು ಬೇಗನೆ ಎದ್ದು ಕೆಳಗಡೆ ಹೋಗ್ಬಿಟ್ಟಿದ್ದಾಳಲ್ಲ ಅಂತ ಅಂದ್ಕೊಂಡಿರ್ತಾನೆ. ಅಷ್ಟರಲ್ಲಿ ಸಂಗೀತ ಬಂದ್ಬಿಡ್ತಾಳೆ. ಅಜಿತ್ ಏನು ಮಾಡ್ತಾ ಇದೀಯಾ ಅಂತ ಹೇಳ್ದು. ಆಗ ಅಜಿತ್ ಇದ್ದವನು, ಅಮ್ಮ ಈಗ ತಾನೇ ಎದ್ದಿದ್ದೀನಿ ಅಂತ ಹೇಳಿದಾಗ, ಹೌದಾ, ಭೂಮಿ ಸ್ನಾನಕ್ಕೆ ಹೋಗಿದ್ದಾಳ ಅಂತ ಹೇಳಿ ಕೇಳಿದಾಗ, ಇಲ್ಲ ಅಮ್ಮ, ಭೂಮಿ ನಾನು ನಿಮ್ಮ ಜೊತೆ ಇದ್ದಾಳೆ ಅಂತ ಅಂದ್ಕೊಂಡಿದ್ದೆ, ಯಾಕೆ ಅಂತ ಕೇಳಿದಾಗ ಸಂಗೀತ ಇದ್ದಳು, ಹೌದೇನೋ, ಭೂಮಿ ಸ್ನಾನಕ್ಕೂ ಹೋಗಿಲ್ಲ ಅಂತಂದರೆ ಕೆಳಗಡೆನೂ ಇಲ್ಲ ಕಣೋ, ಭೂಮಿ ಕಾಣಿಸ್ತಿಲ್ಲ ಕಣೋ ಅಜಿತ, ಹಂಗೆ ಅದಕ್ಕೆ ನಾವು ಇಲ್ಲಿ ಹುಡುಕೊಂಡು ಬಂದಿದ್ದು, ಅಲ್ಲಿ ಎಲ್ಲರೂ ಕೂಡ ಭೂಮಿನ ಹುಡುಕ್ತಾ ಇದ್ದೀವಿ, ಆದರೆ ಭೂಮಿ ಎಲ್ಲೂ ಇಲ್ಲ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಗಾಬರಿ ಆಗುತ್ತೆ. ಏನಮ್ಮ ಹೇಳ್ತಾ ಇದ್ದೀರಾ, ಭೂಮಿ ಬೇಗನೆ ಎದ್ದು ಹೋಗಿದ್ಲಲ್ಲ, ಹಾಗಾಗಿ ನಾನು ನಿಮ್ಮ ಜೊತೆನೇ ಇದ್ದಾಳೆ ಅಂತ ಅಂದ್ಕೊಂಡಿದ್ದೆ, ಎಲ್ಲೋಗಿರ್ಬೋದು, ಕೆಳಗಡೆ ಎಲ್ಲೋ ಇರ್ಬೋದು ಅಮ್ಮ, ಬನ್ನಿ ನೋಡೋಣ ಅಂತ ಹೇಳಿ ಈ ಕಡೆ ಸಂಗೀತಂಗೆ ಹೇಳಿ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಬೆಳಗ್ಗೆ ಬೇಗ ಎದ್ದಿದ್ಲಲ್ಲಮ್ಮ, ಹಾಗಾಗಿ ನಾನು ನಿಮ್ಮ ಜೊತೆ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಎಲ್ಲೋಗಿರ್ಬೋದು, ನನಗೆ ಹೇಳ್ದಲೇ ಅವಳು ಹೋಗೋ ಅಂಥವಳು ಅಲ್ವಲ್ಲ, ಎಲ್ಲೋಗಿರ್ಬೋದು ಅವಳು ಅಂತ ಹೇಳಿ ಈ ಕಡೆ ಭೂಮಿನ ಅಜಿತ್ ತಿಳ್ಕೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸಂಗೀತ ಇದ್ದವಳು, ಅಲ್ಲೋ ಕಣ ಅಜಿತ, ಪಕ್ಕದಲ್ಲೇ ಮಲಗಿದೀಯ, ನಿನಗೆ ಭೂಮಿ ಎಲ್ಲೋಗಿದ್ದಾಳೆ ಅಂತ ಗೊತ್ತಿಲ್ವೇನೋ ಅಂತ ಹೇಳಿ ಸಂಗೀತ ಕೇಳಿದಾಗ ಈ ಕಡೆ ಅಜಿತ್ ಇದ್ದವನು, ನಿಜವಾಗ್ಲೂ ಗೊತ್ತಿಲ್ಲ ಅಮ್ಮ, ನಾನು ಕೆಳಗಡೆನೇ ಇದ್ದಾಳೆ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನು ಮನೆಯವರೆಲ್ಲರೂ ತುಂಬಾ ಗಾಬರಿಯಲ್ಲಿರ್ತಾರೆ. ಈ ಕಡೆ ಶ್ರವಣ್ ಇದ್ದವನು, ಏನು ಭೂಮಿಗೆ ಏನಾದರೂ ಅಪಾಯ ಆಗಿರ್ಬೋದಾ, ಯಾವುದಾದ್ರೂ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದಾಳ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ ಹೇಳಿ ಈ ಕಡೆ ಶ್ರವಣ್ ಹೇಳ್ತಾನೆ. ಇನ್ನೊಂದು ಕಡೆ ಅಜಿತ್ ಇದ್ದವನು ಎಲ್ಲ ಕಡೆ ಭೂಮಿನ ಹುಡುಕೊಂಡು ಬರ್ತಾನೆ, ಆದರೆ ಭೂಮಿ ಎಲ್ಲೂ ಸಿಗೋದೇ ಇಲ್ಲ. ಭೂಮಿ ಎಲ್ಲೋಗಿರ್ಬೋದು ಅಂತ ಹೇಳಿ ಅವನು ಕೂಡ ತುಂಬಾ ಗಾಬರಿಯಿಂದ ಇರ್ತಾನೆ. ಇನ್ನು ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ದೇವಯಾನಿ ಮೇಡಮ್, ನಾವು ಮಾಡೋ ಕೆಲಸ ಬೇರೆ ಯಾರೋ ಮಾಡಿದಾರಲ್ಲ, ಆ ಭೂಮಿ ಯಾವತ್ತೂ ಈ ಮನೆಗೆ ಬರ್ದಿರೋ ಹಾಗೆ ಆಗ್ಲಪ್ಪ ದೇವ್ರೆ, ನಾವು ಮಾಡೋ ಕೆಲಸನ ಬೇರೆ ಯಾರೋ ಮಾಡಿದ್ದಾರೆ, ಇದೇ ರೀತಿ ಅವಳು ಅಲ್ಲೇ ಹಾಳಾಗೋಗ್ಲಿ, ಮತ್ತೆ ಮನೆಗೆ ಕಾಲಿಡೋದು ಬೇಡ ಅಂತ ಹೇಳಿ ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ದೇವಯಾನಿ ಇದ್ದವಳು, ಅಶ್ವಿನಿ ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ, ಸುಮ್ಮನೆ ನಿಂತ್ಕೊ ನೀನು ಅಂತ ಹೇಳಿ ಈ ಕಡೆ ದೇವಯಾನಿ ಅಶ್ವಿನಿಗೆ ಹಾಗೆ ಬಾಯಿನ ಮುಚ್ಚಿಸ್ತಾಳೆ.
ಇನ್ನು ದೇವ್ರ ಹತ್ರ ಎಲ್ಲರೂ ಕೂಡ ನಿಂತ್ಕೊಂಡು ಭೂಮಿ ಬಗ್ಗೆ ಬೇಡ್ಕೊಳ್ತಾ ಇರ್ತಾರೆ. ಬೇಡ್ಕೊಳ್ತಾ ಇರಬೇಕಾದ್ರೆ ಸಂಗೀತ ಇದ್ದವಳು, ಅಲ್ಲ ಕಣೋ ಅಜಿತ್, ಇಷ್ಟು ತನಕ ಹೋಗಿದೆಯಲ್ಲ, ಭೂಮಿ ಸಿಕ್ಕಿದ್ಲೇನೋ ಅಂತ ಹೇಳಿದಾಗ, ಇಲ್ಲಮ್ಮ, ಭೂಮಿ ಬಗ್ಗೆ ಎಲ್ಲ ಕಡೆನೂ ವಿಚಾರಿಸ್ದೆ, ಎಲ್ಲ ಹಾಸ್ಪಿಟಲ್ಗಳಿಗೂ ಹೋಗಿದ್ದೆ, ಆದರೆ ಭೂಮಿ ಎಲ್ಲೂ ಕೂಡ ಇಲ್ಲ ಅಂತ ಹೇಳಿದಾಗ ಸಂಗೀತ ಇದ್ದವಳು, ದೇವರೇ ನಮ್ಮ ಸೊಸೆಗೆ ಯಾವುದೇ ತೊಂದರೆ ಆಗದೇ ಇರಲಪ್ಪ, ನೀನೇ ಕಾಪಾಡಬೇಕು ಅಂತ ಹೇಳಿ ಸಂಗೀತ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ಗೆ ಫುಲ್ ತಳಮಳ ಆಗ್ತಾ ಇರುತ್ತೆ, ದೇವರೇ ಏನು ಕೂಡ ಭೂಮಿಗೆ ಆಗದೇ ಇರಲಿ, ಭೂಮಿ ಕ್ಷೇಮವಾಗಿ ಮನೆಗೆ ಬರಲಿ ಅಂತ ಹೇಳಿ ಈ ಕಡೆ ಶ್ರವಣ್ ಕೂಡ ಮನಸ್ಸಲ್ಲಿ ಬೇಡ್ಕೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಅಮ್ಮ ಭೂಮಿ ತುಂಬಾ ನಂಬ್ತಿದ್ದಿದ್ದು ಈ ದೇವರನ್ನೇ, ದೇವ್ರ ಜೊತೆ ಫ್ರೆಂಡ್ ಥರ ಮಾತಾಡ್ತಾಯಿದ್ಲು, ಏನೇ ಕಷ್ಟ ಬಂದರೂ ಈ ದೇವ್ರ ಹತ್ರ ಬರ್ತಾಯಿದ್ಲು, ಅದೇ ರೀತಿ ನಾನು ಕೂಡ ಈ ದೇವರ ಕೈ ಮುಗಿದು ಬೇಡ್ಕೊಳ್ತೀನಿ, ಭೂಮಿಗೆ ಯಾವುದೇ ತೊಂದರೆ ಆಗದೇ ಇರಲಿ, ಭೂಮಿ ಸುರಕ್ಷಿತವಾಗಿ ಮನೆಗೆ ಬರಲಿ ಅಂತ. ನಾನು ಎಲ್ಲ ಕಡೆನೂ ಹುಡುಕ್ತೆ, ಆದರೆ ಭೂಮಿ ಎಲ್ಲೂ ಕೂಡ ಇಲ್ಲ. ನನಗೆ ಸಿಕ್ಕಿರೋ ಸುಳಿವು ಪ್ರಕಾರ ಭೂಮಿ ಈ ಮಂಡ್ಯ ಬಿಟ್ಟು ಎಲ್ಲೂ ಹೊರಗಡೆ ಹೋಗೇ ಇಲ್ಲ ಅಂತ ಹೇಳಿದಾಗ ಈ ಕಡೆ ಅಜ್ಜಿ ಹಾಗೆ ಸಂಗೀತಂಗೆ ಫುಲ್ ಗಾಬರಿ ಆಗುತ್ತೆ. ಏನು ಅಜಿತ ಹೇಳ್ತಾ ಇದೀಯಾ, ಭೂಮಿ ಮಂಡ್ಯ ಬಿಟ್ಟು ಹೊರಗಡೆನೇ ಹೋಗಿಲ್ಲ ಅಂತಂದಮೇಲೆ ಎಲ್ಲ ಹೋಗಿರ್ಬೋದು, ನನಗಂತೂ ತುಂಬಾ ಭಯ ಆಗ್ತಿದೆ ಅಂತ ಹೇಳಿ ಈ ಕಡೆ ಸಂಗೀತ ಹೇಳಿದಾಗ ಶ್ರವಣ್ಗೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ ಮನಸ್ಸಲ್ಲಿ. ಇನ್ನೊಂದು ಕಡೆ ದೇವಯಾನಿ ಅವಳು ಯಾವತ್ತೂ ಈ ಮನೆಗೆ ಕಾಲಿಡ್ದಿರೋ ಆಗಲಿ ಅಂತ ಬೇಡ್ಕೊಳ್ತಾ ಇರ್ತಾಳೆ. ಅಜಿತ್ ಇದ್ದವನು, ಈ ದೇವರು ಎಲ್ಲ ನೋಡ್ಕೊಳ್ತಾನೆ, ಭೂಮಿ ಇಷ್ಟಪಡೋದು ಅಂದರೆ ಈ ದೇವ್ರನ್ನ ಮಾತ್ರ, ಈ ದೇವರು ಕಾಪಾಡೇ ಕಾಪಾಡ್ತಾನೆ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.